ಎಲ್ಲರಿಗೂ ನಮಸ್ಕಾರ. ತಮಗೆಲ್ಲರಿಗೂ ಗೊತ್ತಿರುವಂತೆ ಮಾಪಪ್ ಸುತ್ತಿನ ಮೆಡಿಕಲ್ಲು ಮತ್ತು ಡೆಂಟಲ್ಲಿನ ಆಪ್ಷನ್ ಎಂಟ್ರಿ ಪ್ರಕ್ರಿಯೆ ಏಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ನಡೀತಾ ಇದೆ. ಯಾರು ಮಾ ಸೆಕ್ ಎರಡನೇ ಸುತ್ತಿನಲ್ಲಿ ಆಪ್ಷನ್ನೇ ಎಂಟ್ರಿ ಮಾಡದೆ ಉಳಿದಂತಹ ಸೀಟ್ಗಳು ಹಾಗೂ ಕ್ಯಾ ರದ್ದುಪಡಿಸಿಕೊಂಡಂತಹ ಸೀಟ್ಗಳು ಒಟ್ಟು ಮುನ್ನೂರ ಹನ್ನೊಂದು ಮೆಡಿಕಲ್ಲು ಮತ್ತು ಡೆಂಟಲ್ ನೂರ ಎಂಬತ್ತೆಂಟು ಸೀಟ್ಗಳನ್ನು ನಾವು ಅಧಿಕೃತವಾಗಿ ಪಬ್ಲಿಷ್ ಮಾಡಿದ್ವಿ. ಮತ್ತು ತಾವು ಆಪ್ಷನ್ ಎಂಟ್ರಿ ಮಾಡ್ತಾ ಯಾರೆಲ್ಲ ಆಪ್ಷನ್ ಎಂಟ್ರಿ ಮಾಡ್ತಾಯಿದ್ರಿ ತಮಗೆ ಕ್ಲಾರಿಟಿ ಇದೆ. ಈಗಾಗಲೇ ಯಾರಿಗೆ ಮೆಡಿಕಲ್ ಸೀಟು ಸಿಕ್ಕಿರಲಿಲ್ಲ ಅವ್ರು ಮಾಡ್ತಾಯಿದ್ರಿ. ಮತ್ತು ಡೆಂಟಲ್ಲು ಸಿಕ್ಕಿ ಮೆಡಿಕಲ್ಲಿಗೆ ಹೋಗಬೇಕು ಅಂತನ್ನುವಂಥವ್ರು, ಆಯುಷು ಸಿಕ್ಕಿ ಮೆಡಿಕಲ್ಲಿಗೆ ಹೋಗುವಂಥವರಿಗೆ ನಾವು ಅವಕಾಶ ಮಾಡಿಕೊಟ್ಟಿದ್ವಿ. ಮತ್ತು ಇದು ಮೂರನೇ ಸುತ್ತು ಕಡ್ಡಾಯ ಪ್ರವೇಶ ಪಡಿಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಸುಮ್ಮನೆ ತಾವು ಆಪ್ಷನ್ ಎಂಟ್ರಿ ಮಾಡಬಾರ್ದು ಅನ್ನೋ ಹಿನ್ನೆಲೆಯಲ್ಲಿ ನಾವು ಮೂರು ಸ್ಲ್ಯಾಬಿನ ಕಾಷನ್ ಡೆಪಾಸಿಟ್ ಅಂದರೆ ಕೋರ್ಸ್ ಫೀಸ್ ಅಂತಲೂ ಹೇಳ್ಬೋದು ತೆಗೆದುಕೊಳ್ತಿದ್ವಿ. ತಮಗೆಲ್ಲ ಗೊತ್ತಿರುವಂತೆ ಒಂದು ಲಕ್ಷ ಕಟ್ಟಿದಂಥವರಿಗೆ ಜಿ ಸೀಟ್ಗಳಿಗೆ ತಾವು ಭಾಗವಹಿಸ್ಬೋದು ಮತ್ತು ಆ ಡೆಂಟಲ್ನ ಎಲ್ಲ ಸೀಟ್ಗಳಿಗೆ ಭಾಗವಹಿಸ್ಬೋದಾಗಿತ್ತು. ಹನ್ನೆರಡು ಲಕ್ಷ ಕಟ್ಟಿದಂಥವರು ಜಿ ಸೀಟು, ಪಿ ಸೀಟು ಮತ್ತು ಎಲ್ಲ ಡೆಂಟಲ್ ಸೀಟ್ಗಳು. ಪಿ ಸೀಟಲ್ಲಿ ಹನ್ನೆರಡು ಲಕ್ಷದ್ದು ಬರುತ್ತೆ, ಪ್ರೈವೇಟ್ ಯೂನಿವರ್ಸಿಟಿನಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷದ್ದು ಸೀಟ್ ಸಹ ಬರುತ್ತೆ, ಅದಕ್ಕೆ ಸಹ ತಾವು ಭಾಗವಹಿಸುವಂಥದ್ದಕ್ಕೆ ಅವಕಾಶ ಕೊಟ್ಟಿದ್ವಿ. ಇಪ್ಪತ್ತೈದು ಲಕ್ಷ ಕೋರ್ಸ್ ಫೀಸನ್ನು ನೀವು ಮುಂಗಡವಾಗಿ ಪಾವತಿ ಮಾಡುವಂಥವರು ಜಿ, ಪಿ ಮತ್ತು ಎನ್ ಆರ್ ಐ ಮತ್ತು ಮ್ಯಾನೇಜ್ಮೆಂಟು ಹಾಗೂ ಎಲ್ಲ ಡೆಂಟಲ್ ಸೀಟಿಗೆ ಭಾಗವಹಿಸುವಂಥದ್ದಕ್ಕೆ ನಾವು ಆಪ್ಷನ್ ಎನೇಬಲ್ ಮಾಡಿದ್ವಿ. ಅದರಂತೆ ತಾವು ಈಗಾಗಲೇ ಆಪ್ಷನ್ ಎಂಟ್ರಿ ಏಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ತಾವು ಮಾಡ್ತಾಯಿದ್ದೀರಾ. ಈ ಹಣ ಕೆಲವರು ಅನುಮಾನ, ಸರ್ ಅದು ಹಣ ಸೀಟ್ ಸಿಕ್ಕಿಲ್ಲ ಅಂತಂದರೆ ತಮಗೆಲ್ಲ ಗೊತ್ತಿದೆ, ಅದನ್ನು ನಾವು ನಮ್ಮ ನೋಟಿಫಿಕೇಷನಲ್ಲಿ ಕ್ಲಾರಿಫೈ ಮಾಡಿದ್ವಿ, ಹಿಂದಿನ ವೀಡಿಯೋದಲ್ಲಿ ಸಹ ಹೇಳಿದ್ದೆ. ಮತ್ತೊಮ್ಮೆ ಹೇಳ್ತಾ ಇರುವಂಥದ್ದು, ಇದು ತುಂಬ ತಾವು ಕೇರ್ಫುಲ್ಲಾಗಿರಲಿ, ಸುಮ್ಮ ಸುಮ್ಮನೆ ತಮಾಷೆಗೆ ಆಪ್ಷನ್ ಎಂಟ್ರಿ ಮಾಡಬಾರ್ದು ಅನ್ನುವ ಹಿನ್ನೆಲೆಯಲ್ಲಿ ನಾವು ಮುಂಗಡ ಕೋರ್ಸ್ ಫೀಸನ್ನು ತೆಗೆದುಕೊಂಡಂಥದ್ದು. ನಿಮಗೆ ಸೀಟು ಸಿಕ್ಕಿದಲ್ಲಿ ನಿಮ್ಮ ಕೋರ್ಸ್ ಫೀಸಿಗೆ ಅಡ್ಜಸ್ಟ್ ಮಾಡ್ತೀವಿ. ಉದಾಹರಣೆಗೆ ನಿಮಗೆ ಸರ್ಕಾರಿ ಕಾಲೇಜಿನ ಸೀಟ್ ಸಿಕ್ತು ಅಂದರೆ ನಾವೇ ನಿಮಗೆ ಸ್ವಲ್ಪ ಉಳಿದ ಹಣವನ್ನು ಕೊಡಬೇಕಾಗುತ್ತೆ. ಒಂದು ವೇಳೆ ಖಾಸಗಿ ಕಾಲೇಜಿನಲ್ಲಿ ನಿಮಗೆ ಜಿ ಸೀಟ್ ಸಿಕ್ತು, ನೀವು ಒಂದೇ ಲಕ್ಷ ಕಟ್ಟಿದ್ದೀರಾ ಅಂತಂದರೆ ಉಳಿದಂಥ ಹಣವನ್ನು ತಾವು ನಮಗೆ ಕಟ್ಟಬೇಕಾಗುತ್ತೆ. ಅದೇ ರೀತಿ ಹನ್ನೆರಡು ಲಕ್ಷ ಕಟ್ಟಿದ್ದಂಥವರಿಗೆ ಪ್ರೈವೇಟ್ ಯೂನಿವರ್ಸಿಟಿನಲ್ಲಿ ಪಿ ಸೀಟ್ ಸಿಕ್ತು ಅಂತಂದರೆ ತಾವೇ ನಮಗೆ ಉಳಿದಂಥ ಹಣವನ್ನು ಕೊಟ್ಟ ಕಟ್ಟಬೇಕಾಗುತ್ತೆ. ಇದು ಒಟ್ಟು ನೀವು ಕಟ್ಟಿರುವಂತಹ ಈ ಮುಂಗಡ ಹಣವನ್ನು ನೀವು ಪ್ರವೇಶ ಪಡೆಯುವಂಥ ಕಾಲೇಜಿನ ಸೀಟಿಗೆ ನಿಗದಿಪಡಿಸಿರುವಂತಹ ಶುಲ್ಕಕ್ಕೆ ನಾವು ಹೊಂದಾಣಿಕೆಯನ್ನು ಮಾಡಿಕೊಳ್ಳುತ್ತೇವೆ. ಒಂದು ವೇಳೆ ನಿಮಗೆ ಸೀಟೇ ಸಿಕ್ಕಿಲ್ಲ ಅಂತಂದರೆ ಈ ಹಣವನ್ನು ನಿಮಗೆ ಮರುಪಾವತಿಯನ್ನು ಮಾಡ್ತೇವೆ. ತಾವು ಯಾವ ಖಾತೆಯಿಂದ ಹಣ ಕಟ್ಟಿದರೆ ಆ ಖಾತೆಗೆ ನಾವು ಮರುಪಾವತಿಯನ್ನು ಮಾಡ್ತೀವಿ. ಹಾಗಾಗಿ ಯಾರು ಚಿಂತೆ ಮಾಡುವಂತಹ ಅವಕಾಶ ಇಲ್ಲ.
ತಮಗೆಲ್ಲರಿಗೆ ಒಂದು ಖುಷಿ ವಿಚಾರ, ಕೆಲವರಿಗೆ ಈಗಾಗಲೇ ತುಂಬ ಡಿಲೇ ಆಗಿಬಿಟ್ಟಿದೆ, ಇಪ್ಪತ್ತೆರಡರಿಂದ ಕಾಲೇಜ್ ಶುರುವಾಗಿದೆ ಅನ್ನುವಂಥದ್ದೆಲ್ಲ ಸಾಕಷ್ಟು ಚರ್ಚೆಗಳು ಆಗ್ತಾ ಇದೆ. ಬಟ್ ನಮ್ಮ ಕೈಯಲ್ಲಿಲ್ಲ. ನ್ಯಾಷನಲ್ ಮೆಡಿಕಲ್ ಕಮಿಷನ್ ಅವರು ಮತ್ತೆ ಕರ್ನಾಟಕ ರಾಜ್ಯದ ನಾಲ್ಕು ಖಾಸಗಿ ಕಾಲೇಜುಗಳಿಗೆ ಐವತ್ತು ಐವತ್ತು ಐವತ್ತರಂತೆ ಒಟ್ಟು ಇನ್ನೂರು ಸೀಟುಗಳನ್ನು ಹೆಚ್ಚಿಗೆ ಮಾಡಿದ್ದಾರೆ. ಈಗಾಗಲೇ ಸುಬ್ಬಯ್ಯ ಮೆಡಿಕಲ್ ಕಾಲೇಜಿಂದು ನಾವು ಸೀಟ್ ಮ್ಯಾಟ್ರಿಕ್ಸನ್ನು ಹಾಕಿದ್ದೀವಿ. ಬಿ ಜಿ ಎಸ್ಸು, ಶ್ರೀದೇವಿ ಮತ್ತು ಎ ಜೆ ಮೆಡಿಕಲ್ ಕಾಲೇಜಿಂದು ಸೀಟ್ ಮ್ಯಾಟ್ರಿಕ್ಸನ್ನು ಸದ್ಯದಲ್ಲಿ ಇವತ್ತು ಹಾಕ್ತೀವಿ. ಹಾಗಾಗಿ ನಿಮಗೆ ಅವಕಾಶ ಕೊಡಬೇಕಾಗುತ್ತೆ ಸ್ವಲ್ಪ ಸಮಯನ. ಇನ್ನೊಂದು, ನಾವು ಎಲ್ಲ ನೋಟಿಫಿಕೇಷನ್ಸಲ್ಲಿ ನಾವೊಂದು ಹೇಳ್ತಿದ್ವಿ, ಸೀಟು ಇರಲಿ ಇಲ್ಲದೇ ಇರಲಿ ತಾವು ಆಪ್ಷನ್ ಎಂಟ್ರಿ ಮಾಡಿ, ಆಪ್ಷನ್ ಎಂಟ್ರಿ ಮಾಡಿ ಅಂತ. ಯಾರೆಲ್ಲ ಲಾಗಿನ್ ಆಗಿ ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ಹೋಗಿದ್ದೀರಾ ತಮಗೆ ಕ್ಲಾರಿಟಿ ಇರುತ್ತೆ. ನಿಮ್ಮ ಲೆ ಎಡಭಾಗದಲ್ಲಿ ಎಲ್ಲ ಕಾಲೇಜುಗಳು ಇದೆ. ತಾವು ಕೇಳ್ಬೋದು, ಅಲ್ಲ ಆ ಸೀಟ್ ಮ್ಯಾಟ್ರಿಕ್ಸ್ ಪ್ರಕಾರ ಸೀಟೇನೇ ಇಲ್ಲ ಆ ಕಾಲೇಜಲ್ಲಿ, ಆದರೆ ಸಹ ಕಾಲೇಜ್ ಡಿಸ್ಪ್ಲೇ ಡಿಸ್ಪ್ಲೇ ಆಗ್ತಾಯಿದೆ ಅಂತ. ಬಟ್ ನಾವು ನೋಟಿಫಿಕೇಷನಲ್ಲಿ ಹೇಳಿದ್ವಿ, ತಮಗೆ ನೆನಪಿರಬೇಕು, ಎಲ್ಲ ಕಾಲೇಜ್ಗಳ ಆಪ್ಷನ್ ಎಂಟ್ರಿ ಮಾಡಿ ಮಾಡಿ ನೋಡಿ. ಈಗ ನಾಲ್ಕು ಕಾಲೇಜಿನ ಸೀಟ್ ಬಂತು, ನೀವು ಆಪ್ಷನ್ ಎಂಟ್ರಿ ಮಾಡಿತ್ತು ಅಂತಂದರೆ ಅದು ನಾವು ಅಲಾಟ್ಮೆಂಟ್ ಟೈಮಲ್ಲಿ ಕನ್ಸಿಡರ್ ಮಾಡ್ತೀವಿ. ಇದಕ್ಕಿಂತನೂ ಬಹು ಮುಖ್ಯವಾಗಿ ನಾವು ಯಾಕೆ ಆಪ್ಷನ್ ಎಂಟ್ರಿ ಮಾಡಿ ಅಂತ ಹೇಳ್ತಾ ಇದ್ದು ಅಂತಂದರೆ, ಕೆಲವು ವಿದ್ಯಾರ್ಥಿಗಳು ಕೊನೇ ತನಕ ಕ್ಯಾನ್ಸಲ್ ಮಾಡ್ಕೊಳ್ತಾರೆ, ನಮ್ಮ ಹತ್ರ ಬಂದು ಕ್ಯಾನ್ಸಲ್ ಮಾಡ್ತಾರೆ ಆ ಸೀಟನ್ನು. ಉದಾಹರಣೆಗೆ ಎಮ್ ಸಿ ಸಿದು ರಿಸಲ್ಟ್ ಅನೌನ್ಸ್ ಆದಮೇಲೆ ಸಹ ಅಲ್ಲಿ ಏನಾದರೂ ಸೀಟ್ ಸಿಕ್ಕಿ ಇಲ್ಲಿ ಸಹ ಸೀಟ್ ಸಿಕ್ಕಿದರೆ ಸಹ ನಾವು ಕ್ಯಾನ್ಸಲ್ ಮಾಡ್ತೀವಿ. ಇಂಥ ಸಂದರ್ಭಗಳಲ್ಲಿ ನಾವು ಮತ್ತೆ ಮತ್ತೆ ನಾವು ಸೀಟ್ ಮ್ಯಾಟ್ರಿಕ್ಸ್ ಹಾಕಿ ನಿಮಗೆ ಅವಕಾಶ ಕೊಟ್ಟು ನಿಮ್ಮ ಹತ್ರ ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ಸಮಯ ಇರಲ್ಲ. ಹಾಗಾಗಿ ನೀವು ಕಳ್ಕೊಳ್ಳುವಂಥದ್ದೇನಿಲ್ಲ. ಕಾಲೇಜು ಕೆಟಗರಿ ಏನಿರುತ್ತೆ, ಈಗ ಒಂದು ಲಕ್ಷ ಕಟ್ಟಿದ್ದವರಿಗೆ ಜಿ ಎನೇಬಲ್ ಆಗಿದೆ, ನೀವೆಲ್ಲ ಜಿ ಸೀಟ್ ಹಾಕಿ, ಸೀಟ್ ಇದೆಯೋ ಬಿಟ್ಟಿದೆಯೋ ನೀವೇ ಯಾಕೆ ತಲೆ ಕೆಡಿಸ್ಕೊಳ್ತೀರಾ? ಒಂದು ವೇಳೆ ಸೀಟ್ ಕ್ರಿಯೇಟ್ ಆಯಿತು, ನಿಮ್ಮ ರ್ಯಾಂಕಿಗೆ ಪೂರಕವಾಗಿತ್ತು ಅಂತಂದರೆ ಸೀಟ್ ಅಲಾಟ್ ಆಗುತ್ತೆ. ನೀವು ಕೆಲವರು ಇಲ್ಲ ನೀವು ಸೀಟ್ ಮ್ಯಾಟ್ರಿಕ್ಸಲ್ಲಿ ತೋರಿಸಿರಲಿಲ್ಲ, ನೀವು ಹೇಗೆ ಜಿ ಸೀಟ್ ಅಲಾಟ್ ಮಾಡಿಬಿಟ್ರಿ ಅಂತ ಹಿಂದಿನ ನಮ್ಮ ಅನುಭವದಲ್ಲಿ. ಅದಕ್ಕೇ ನಾವು ಪದೇ ಪದೇ ವಿದ್ಯಾರ್ಥಿಗಳು ಮತ್ತು ಪೋಷಕರಿಗೆ ವಿನಂತಿ ಮಾಡ್ಕೊಳ್ತಿರುವಂಥದ್ದು, ತಾವು ಸೀಟ್ ಮ್ಯಾಟ್ರಿಕ್ಸಲ್ಲಿ ಸೀಟ್ ಇಲ್ಲ ಅಂತಂದ್ರೂ ಸಹ ತಾವು ಆಪ್ಷನ್ ಎಂಟ್ರಿ ಮಾಡಿ ಎನ್ನುವಂಥದ್ದು ನಮ್ಮ ಮನವಿ. ಈಗಾಗಲೇ ನಾನು ಹೇಳ್ದಂಗೆ ನಾಲ್ಕು ಖಾಸಗಿ ಕಾಲೇಜುಗಳ ಹೆಚ್ಚುವರಿ ಸೀಟ್ಗಳು ಬಂದಿರುವ ಹಿನ್ನೆಲೆಯಲ್ಲಿ ಆಪ್ಷನ್ ಎಂಟ್ರಿ ಪೋರ್ಟಲ್ ಏನು ಇವತ್ತು ಕ್ಲೋಸ್ ಆಗ್ತಾ ಇತ್ತು, ಅದನ್ನು ನಾವು ಹದಿನೈದು ಹತ್ತು ಎರಡು ಸಾವಿರದ ಇಪ್ಪತ್ತೈದರ ಬೆಳಿಗ್ಗೆ ಎಂಟು ಗಂಟೆಯವರೆಗೆ ಓಪನ್ ಇಡ್ತೀವಿ. ದಯಮಾಡಿ ಇದ್ರ ಸದುಪಯೋಗ ಪಡಿಸ್ಕೊಳ್ಳಿ. ಹದಿನೈದು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಎಂಟು ಗಂಟೆಯವರೆಗೆ ಆಪ್ಷನ್ ಎಂಟ್ರಿ ಪೋರ್ಟಲ್ ಓಪನ್ ಇರುತ್ತೆ. ದಯಮಾಡಿ ಆಪ್ಷನ್ ಎಂಟ್ರಿ ಮಾಡಿ ಮಾಡಿಲ್ದಿರೋರು ಅನ್ನುವಂಥದ್ದು ನನ್ನ ಒಂದು ವಿನಂತಿ. ಮ್ಯಾಕ್ಸಿಮಮ್ ಆಪ್ಷನ್ ಎಂಟ್ರಿ ಮಾಡಿ. ಮತ್ತು ಆಪ್ಷನ್ ಎಂಟ್ರಿ ಮಾಡುವಾಗ ದಯಮಾಡಿ ತಾವು ಗಮನಿಸಬೇಕು. ಉದಾಹರಣೆಗೆ ಪಿ ಸೀಟ್ ಅಂತ ಹನ್ನೆರಡು ಲಕ್ಷ ಕಟ್ಟಿದ್ದವರು ತಾವು ಅಲ್ಲಿ ಪಿ ಸೀಟ್ ಅಂತಂದರೆ ಪ್ರೈವೇಟ್ ಯೂನಿವರ್ಸಿಟಿನಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷದ ಸೀಟ್ ಸಹ ಇದೆ. ತಾವು ಹನ್ನೆರಡೇ ಲಕ್ಷ ನಾನು ಕಟ್ಟಿದ್ದೆ, ಹನ್ನೆರಡು ಲಕ್ಷದ ಸೀಟ್ ಮಾತ್ರ ಅಂತ ಹಾಕಿದ್ದೆ, ನಿಮ್ಗೆ ಇಪ್ಪತ್ತೇ ನೋ ನೋ ದಯಮಾಡಿ ನೀವು ಆಪ್ಷನ್ ಎಂಟ್ರಿ ಮಾಡುವಂತಹ ಸಂದರ್ಭದಲ್ಲಿ ಆ ಶುಲ್ಕವನ್ನು ನೋಡಿ.
ನಿಮಗೆ ಶಕ್ತಿ ಇದೆ, ಇಚ್ಛೆ ಇದೆ ಅಂದರೆ ಮಾತ್ರ ಆಪ್ಷನ್ ಎಂಟ್ರಿ ಮಾಡಿ. ಈ ರೌಂಡಲ್ಲಿ ನಿಮಗೆ ಅಪ್ಗ್ರೇಡ್ ಏನು ಚಾಯ್ಸ್ಗಳನ್ನ ಹಾಕುವಂಥದ್ದು, ಹೋಲ್ಡ್ ಮಾಡಿ ಮುಂದಿನ ರೌಂಡಿಗೆ ಹೋಗುವಂಥದ್ದು, ಮತ್ತು ಜಸ್ಟ್ ಒಂದು ಒಂದು ಲಕ್ಷ ಫೈನನ್ನು ಕಟ್ಟಿಸ್ಕೊಂಡು ಸರೆಂಡರ್ ಮಾಡುವಂಥದ್ದಕ್ಕೆ ಯಾವುದಕ್ಕೂ ಅವಕಾಶ ಇರಲ್ಲ. ನೀವು ಕಡ್ಡಾಯವಾಗಿ ಅಡ್ಮಿಷನ್ ಆಗಬೇಕಾಗುತ್ತೆ. ಅಡ್ಮಿಷನ್ ಆಗಿಲ್ಲ ಅಂತಂದರೆ ಫರ್ದರ್ ರೌಂಡ್ ಮಾತ್ರ ಅಲ್ಲ, ಮುಂದಿನ ವರ್ಷ ಸಹ ತಾವು ನೀಟ್ ಮೆಡಿಕಲ್ ಸೀಟ್ ಕೌನ್ಸಿಲಿಂಗಲ್ಲಿ ಭಾಗವಹಿಸುವಂಥದ್ದಕ್ಕೆ ಅವಕಾಶ ಇರಲ್ಲ. ಉದಾಹರಣೆಗೆ ಹನ್ನೆರಡು ಲಕ್ಷ ಇಪ್ಪತ್ತೈದು ಲಕ್ಷ ಎಲ್ಲ ಕಟ್ಟಿದ್ದಂಥವ್ರದ್ದು ಕೋರ್ಸ್ ಫೀಸ್ ಪೂರ್ತಿ ಫೋರ್ಫೀಟ್ ಆಗುತ್ತೆ. ದಯಮಾಡಿ ವಿಚಾರ ಮಾಡಿ, ಮನೆಯವ್ರ ಹತ್ರ ಚರ್ಚೆ ಮಾಡಿ ಆಪ್ಷನ್ ಎಂಟ್ರಿ ಮಾಡಿ ಅಂತನ್ನುವಂಥದ್ದು ನನ್ನ ವಿನಂತಿ. ಹದಿನೈದು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಎಂಟು ಗಂಟೆಯ ನಂತರ ಯಾವುದೇ ಕಾರಣಕ್ಕೆ ಆಪ್ಷನ್ ಎಂಟ್ರಿಗೆ ನಾವು ಟೈಮನ್ನು ಎಕ್ಸ್ಟೆಂಡ್ ಮಾಡಲ್ಲ. ಈ ಸದುಪಯೋಗ ಪಡಿಸ್ಕೊಳ್ಳಿ. ನಮಗೆ ಪ್ರತೀ ಸುತ್ತಿನಲ್ಲಿ ಇದು ಈಗೆಲ್ಲ ಸುಮ್ಮನಿದ್ದು ಕೊನೇ ಸಂದರ್ಭದಲ್ಲಿ ಬಂದು ಸಾರ್ ನಂದು ಇದು ಒಂದು ಬಾಕಿ ಇದೆ, ಒಂದು ಒಂದು ಗಂಟೆ ಓಪನ್ ಮಾಡಿ, ಒಂದು ಗಂಟೆ ಓಪನ್ ಮಾಡಿ ಅಂತ ಒತ್ತಡ ತರ್ತೀರ. ಅದಕ್ಕೇ ನೀವು ಒತ್ತಡ ತರೋದಕ್ಕೆ ಮೊದಲು ನಾವೇ ಓಪನ್ ಮಾಡಿಬಿಟ್ಟಿದ್ದೀವಿ. ಹಾಗಾಗಿ ತಾವು ಸಫಿಷಿಯೆಂಟ್ ಟೈಮ್ ಕೊಟ್ಟಿದ್ದೀವಿ, ತಾವು ಈ ಸದುಪಯೋಗ ಪಡ್ಕ ಪಡಿಸ್ಕೊಳ್ಳಿ ಅಂತ ವಿನಂತಿ. ಭಾಳಷ್ಟು ವಿದ್ಯಾರ್ಥಿಗಳ, ಕೌನ್ಸಿಲರ್ಗಳ, ಮಾರ್ಗದರ್ಶಕರ, ಪೋಷಕರ ಬೇಡಿಕೆ, ನಮ್ಮದೇನು ತಪ್ಪು, ನೀವು ಎರಡನೇ ಸುತ್ತಿನಲ್ಲಿ ಕಡ್ಡಾಯವಾಗಿ ಕಾಲೇಜಿಗೆ ಸೇರ್ಪಡೆ ಆಗಬೇಕು ಅಂತ ಹೇಳಿದ್ದಕ್ಕೆ ನಾವು ಸೇರ್ಪಡೆ ಆಗಿದ್ದೀವಿ. ನೀವು ಈ ಹಂತದಲ್ಲಿ ಇನ್ನೂರು ಸೀಟ್ಗಳನ್ನು ಹೆಚ್ಚು ಮಾಡಿಬಿಟ್ಟಿದ್ದೀರಾ, ಈಗ ನಮಗೆ ಅವಕಾಶ ತಪ್ಪೋಗಿದೆ ಅನ್ನುವಂಥದ್ದು ಖಂಡಿತ ಅದು ಒಪ್ಪುವಂಥದ್ದೇನೆ. ನಮ್ಮ ಆಗಲಿ ನಿಮ್ಮ ಇಬ್ಬರದು ತಪ್ಪಿಲ್ಲ ಇದರಲ್ಲಿ. ಕೊಟ್ಟಂಥವರು ದೆಹಲಿಯವರು, ನಾವು ಮಾಡುವಂಥದ್ದು ನಮ್ಮ ನಿರ್ದೇಶನದಂತೆ ತಾವು ಅಡ್ಮಿಷನ್ ಆಗಿದ್ದೀರಾ. ತಮ್ಮ ಒಂದು ಬೇಡಿಕೆ ನನಗೆ ನ್ಯಾಯಯುತವಾಗಿ ಕಂಡ ಹಿನ್ನೆಲೆಯಲ್ಲಿ ನಾವು ಅಡ್ಮಿಷನ್ ಆಗಿರುವಂತಹ ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ನಾಲ್ಕು ಕಾಲೇಜುಗಳಲ್ಲಿ ಹೆಚ್ಚುವರಿಯಾಗಿರುವಂತಹ ಐವತ್ತು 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 ಇನ್ನೂರು ಸೀಟುಗಳಿಗೆ ಭಾಗವಹಿಸುವಂಥದ್ದಕ್ಕೆ ಅವಕಾಶ ಕೊಡುವಂಥದ್ದಕ್ಕೆ ನಾವು ತೀರ್ಮಾನ ಮಾಡಿದ್ದೀವಿ. ಇದರಲ್ಲಿ ಬಹುತೇಕ ನನಗೆ ಗೊತ್ತಿರುವಂತೆ ಯಾರು ಈಗಾಗಲೇ ಫೀಸ್ ಕಟ್ಟಿದ್ದೀರ, ನೀವು ನೀವು ಮತ್ತೊಂದು ಸರಿ ಫೀಸ್ ಕಟ್ಟುವಂಥ ಅಗತ್ಯ ಇಲ್ಲ. ಹಾಗಾಗಿ ನಿಮಗೆ ಸಮಯ ಏನು ಜಾಸ್ತಿ ಬೇಕಾಗಿಲ್ಲ, ಬಹುತೇಕ ಅರ್ಧ ದಿನ ಸಾಕು ಅಂತ ಅನಿಸುತ್ತೆ ನಿಮಗೆ. ಇನ್ನೂರು ಸೀಟಿದೆ. ಆದರೆ ಒಂದು ತಿಳ್ಕೊಳ್ಳಿ, ನಮ್ಮ ನಿಯಮದ ಪ್ರಕಾರ ಈಗ ಆಲ್ರೆಡಿ ಖಾಲಿ ಇರುವಂತಹ ಸೀಟಿಗೆ ನಿಮ್ಮನ್ನು ಪರಿಗಣಿಸಲ್ಲ. ಓನ್ಲಿ ಈ ನಾಲ್ಕು ಕಾಲೇಜುಗಳ ಇನ್ನೂರು ಸೀಟುಗಳು ಏನು ಹೆಚ್ಚುವರಿ ಆಗಿದೆ ಆ ಸೀಟುಗಳಿಗೆ ಮಾತ್ರ ಈಗಾಗಲೇ ಪ್ರವೇಶ ಪಡೆದಿರುವಂತಹ ವೈದ್ಯಕೀಯ ವಿದ್ಯಾರ್ಥಿಗಳನ್ನು ನಾವು ಪರಿಗಣಿಸ್ತೀವಿ. ನಿಮಗೋಸ್ಕರ ನಾವು ಹದಿನೈದು ಹತ್ತು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಹದಿನಾರು ಹತ್ತು ಎರಡು ಸಾವಿರದ ಇಪ್ಪತ್ತೈದರ ಬೆಳಿಗ್ಗೆ ಎಂಟು ಗಂಟೆಯವರೆಗೆ only M B B S admitted ಸ್ಟೂಡೆಂಟಿಗೋಸ್ಕರ ಲಾಗಿನ್ ಓಪನ್ ಇಡ್ತೀವಿ.
ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಈಟ ಈಗ ಯಾವುದು ಮಾಪಪ್ ರೌಂಡಿಂದು ಇಲ್ಲಿವರೆಗೆ ಸೀಟೇ ಸಿಕ್ತಿಲ್ದಿರೋರು ಆಪ್ಷನ್ ಎಂಟ್ರಿ ಮಾಡ್ತಾಯಿದ್ದೀರಾ, ತಮ್ಮದು ನಾವು ಕ್ಲೋಸ್ ಮಾಡ್ತೀವಿ. ಹದಿನೈದನೇ ತಾರೀಕು ಬೆಳಿಗ್ಗೆ ಎಂಟು ಗಂಟೆಗೆ ಕ್ಲೋಸ್ ಆಗುತ್ತೆ, ನಿಮ್ಮ ಲಾಗಿನ್ ಓಪನ್ ಆಗಲ್ಲ. ತಾವು ಅರ್ಥ ಮಾಡ್ಕೊಳ್ಳಿ. ಯಾಕೆಂದರೆ ನಮ್ಮ ಹತ್ರ ಈ ಇಷ್ಟು ವಿದ್ಯಾರ್ಥಿಗಳಿದ್ದಾರೆ, ತಂತ್ರಜ್ಞಾನದಲ್ಲಿ ಸಹ ಅಳವಡಿಸುವಂಥದ್ದಕ್ಕೆ ಅದರದೇ ಆದಂತಹ ಪ್ರಾಕ್ಟಿಕಲ್ ಪ್ರಾಬ್ಲಮ್ಸ್ ಇರುತ್ತೆ. ಹಾಗಾಗಿ ನಾವು ಇವ್ರುಗಳಿಗೆ ಎಂಟು ಗಂಟೆಗೆ ಕ್ಲೋಸ್ ಮಾಡಿ ಕೇವಲ ಈಗಾಗಲೇ ಪ್ರವೇಶ ಪಡೆದಿರುವಂತಹ ವಿದ್ಯಾರ್ಥಿಗಳಿಗೆ ಮಾತ್ರ ನಾವು ಹದಿನೈದು ಹತ್ತು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ಹನ್ನೊಂದು ಗಂಟೆಯಿಂದ ಹದಿನಾರು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಬೆಳಿಗ್ಗೆ ಎಂಟು ಗಂಟೆವರೆಗೆ ಸುಮಾರು ಇಪ್ಪತ್ತು ಗಂಟೆಗಳಷ್ಟು ಕಾಲವನ್ನು, ಆ್ಯಕ್ಚುಲಿ ಅಷ್ಟು ಬೇಕಾಗಿಲ್ಲ ನಿಮಗೆ, ಅರ್ಧ ದಿನ ಸಾಕು. ಬಟ್ ಆದ್ರೂ ನಾವು ನಿಮಗೆ ಸಫಿಷಿಯೆಂಟ್ ಸಮಯವನ್ನು ಕೊಡ್ತಾ ಇದ್ದೀವಿ. ದಯಮಾಡಿ ಯಾರಾದ್ರೂ ಆಸಕ್ತಿ ಇದ್ದಲ್ಲಿ ಇದನ್ನು ಸದುಪಯೋಗ ಪಡಿಸಿಕೊಳ್ಬಹುದು. ತಮಗೆಲ್ಲರಿಗೂ ಗೊತ್ತಿದೆ, ನೀವೇನು ದುಡ್ಡು ಕಟ್ಟೋದಿರಲ್ಲ, ಹಾಗಾಗಿ ಜಸ್ಟು ತಮ್ಮ ಲಾಗಿನ್ನನ್ನು ನಾವು ಎನೇಬಲ್ ಮಾಡ್ತೀವಿ. ನಿಮ್ಮ ಲಾಗಿನ್ ಒಳಗಡೆ ಈ ನಾಲ್ಕು ಕಾಲೇಜುಗಳು ಮಾತ್ರ ಕಾಣುತ್ತೆ. ಆ ನಾಲ್ಕು ಕಾಲೇಜಿನ ಆಪ್ಷನ್ಗಳನ್ನು ತಾವು ಎಂಟ್ರಿ ಮಾಡಬಹುದು ನಿಮ್ಮ ಇಚ್ಛೆಯನುಸಾರ. ಒಂದು ಕಿವಿ ಮಾತು ತಮಗೆ, ಈಗ ಉದಾಹರಣೆಗೆ ನೀವು ಅಡ್ಮಿಷನ್ ಆಗಿರುವಂತಹ ಕಾಲೇಜಿನಲ್ಲಿ ಇದ್ದೀರಾ, ನೀವು ಈ ನಾಲ್ಕು ಕಾಲೇಜಿನ ಆಪ್ಷನ್ ಎಂಟ್ರಿ ಮಾಡಿ ಈ ಕಾಲೇಜಿನ ಸೀಟು ಏನಾದರೂ ನಿಮಗೆ ಸಿಕ್ಕಿದರೆ ಈಗಿರುವಂತಹ ಸೀಟು ಆಟೋಮೆಟಿಕ್ಕಾಗಿ ನಾವು ಬೇರೆಯವರಿಗೆ ಅಲಾಟ್ ಮಾಡಿಬಿಡ್ತೀವಿ. ಮತ್ತೆ ಇಲ್ಲ ನಾನು ಸುಮ್ಮನೆ ಒಂದು ನೋಡುವ ಸಿಗುತ್ತಾ ಹೇಗೆ, ಹೆಂಗು ಲಾಗಿನ್ ಆಗಿದ್ದೆ, ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ಓಪನ್ ಮಾಡಿದ್ದು ಅಂತಂದಿದ್ರು, ಅದಕ್ಕೆ ನಾನು ಎಂಟ್ರಿ ಮಾಡಿದ್ದೆ, ಇಲ್ಲ ಇಲ್ಲ ಈಗ ಸಿಕ್ಕಿರೋದು ಇಷ್ಟ ಇಲ್ಲ, ನಾನು ಆಲ್ರೆಡಿ ಇರೋದು ನೋ ಅವಕಾಶ, ಅದು ಇಲ್ಲ ಇದು ಇಲ್ಲ ಆಗ್ಬಿಡುತ್ತೆ. ಅದಕ್ಕೇ ಈಗ ಸುಮ್ಮನೆ ಇಲ್ಲ ಎಲ್ಲ ಖುಷಿ ಇದೆ ಈಗಿರೋ ಕಾಲೇಜು ಅಂದರೆ ತಮಾಷೆಗೋಸ್ಕರ ಲಾಗಿನ್ ಆಗಿ ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ದಯಮಾಡಿ ಬರೋಕ್ಕೆ ಹೋಗಬೇಡಿ. ಸಿಕ್ಕಿರುವಂಥದ್ದು ಇಷ್ಟ ಇಲ್ಲ, ಉದಾಹರಣೆಗೆ ಹನ್ನೆರಡು ಲಕ್ಷದ ಸೀಟ್ ಸಿಕ್ಕಿದೆ ನಿಮಗೆ, ಈಗ ಸೀಟ್ ಜಾಸ್ತಿ ಬಂದಿರೋದ್ರಿಂದ ಸ್ವಲ್ಪ ಬಾರ್ಡ್ರಲ್ಲಿದ್ದೀರಾ, ನಿಮಗೆ ಪ್ರೈವೇಟ್ ಕಾಲೇಜಲ್ಲಿ ಅಥವಾ ಗೌರ್ಮೆಂಟ್ ಕಾಲೇಜಲ್ಲಿ ಜಿ ಸೀಟ್ ಸಿಕ್ಬೋದು, ಅವ ನಿಮಗೊಂದು ದೊಡ್ಡ ಮೊತ್ತದ ಹಣ ಉಳಿಯುತ್ತೆ, ಪಾರ್ಟಿಸಿಪೇಟ್ ಮಾಡಿ ಖಂಡಿತ. ಆದರೆ ಈ ನಾಲ್ಕು ಕಾಲೇಜಿಗೆ ಸೀಮಿತವಾಗಿ. ಈಗ ಜಿ ಸೀಟೇನೇ ಸಿಕ್ಕಿದೆ, ಇನ್ನೊಂದು ಜಿ ಸೀಟ್ ಯಾವುದಾದ್ರೂ ಕಾಲೇಜಲ್ಲಿ ಸಿಗುತ್ತಾ ಅಂತ ಹಾಕ್ತೀರಾ, ಓಕೆ ಸಿಕ್ಬೋದು, ಈ ನಾಲ್ಕು ಕಾಲೇಜಲ್ಲಿ ಏನಾದ್ರು ಜಿ ಸೀಟ್ ಸಿಗುತ್ತೆ. ಆಮೇಲೆ ನಿರ್ಧಾರ ಮಾಡ್ತೀರಾ, ಇಲ್ಲ ಇಲ್ಲ ನನಗೀಗ ಸಿಕ್ಕಿರೋ ಕಾಲೇಜೇನೇ ಸರಿ ಇದೆ, ಹಾಸ್ಟೆಲ್ ಅಡ್ಮಿಷನ್ ಆಗಿದ್ದೀನಿ, ಎಲ್ಲ ಸೆಟ್ ಆಗಿಬಿಟ್ಟಿದ್ದೀನಿ, ಫ್ರೆಂಡ್ಸ್ ಆಗಿದ್ದಾರೆ, ಹಂಗಾಗಿ ನಾನು ಇದನ್ನೇ ಮುಂದುವರಿಸ್ತೀನಿ, ಅವಕಾಶ ಇರಲ್ಲ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ಯಾರು ಅಪ್ಗ್ರೇಡ್ ಆಗುವಂಥ ಅವಕಾಶಗಳಿದ್ದಾವೆ, ಸ್ವಲ್ಪ ಬಾರ್ಡ್ರಲ್ಲಿ ನಾನು ಇದ್ದೀನಿ ಅನ್ನುವಂಥವ್ರು ಇದ್ದೀರಾ, ಖಂಡಿತ ಭಾಗವಹಿಸಿ. ಯಾಕೆಂತಂದರೆ ಇಲ್ಲಿ ವ್ಯತ್ಯಾಸ ತುಂಬ ಇದೆ. ಈಗ ಒಂದೂವರೆ ಲಕ್ಷದ್ದು ಸೀಟು, ಹನ್ನೆರಡು ಲಕ್ಷದ ಸೀಟು, ಇಲ್ಲ ಪ್ರೈವೇಟ್ ಯೂನಿವರ್ಸಿಟಿ ಕಾಲೇಜ್ಗಳಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷದ ಇರುವಂಥವ್ರು ಏನಾದ್ರು ಹನ್ನೆರಡು ಲಕ್ಷಕ್ಕೆ ತಾವು ಶಿಫ್ಟ್ ಆಗ್ತೀರಾ ಅಂತಂದರೆ ತಮ್ಮ ಪೇರೆಂಟ್ಸಿಗೆ ಸಾಕಷ್ಟು ದೊಡ್ಡ ಮೊತ್ತದ ಒಂದು ಹಣ ಉಳಿತಾಯ ಆಗುತ್ತೆ. ಹಾಗಾಗಿ ನೀವು ರ್ಯಾಂಕ್ ಇರುವಂಥವ್ರು, ಅದಕ್ಕೆ ನಿಮಗೆ ಫಸ್ಟ್ ರೌಂಡ್ ಸೆಕೆಂಡ್ ರೌಂಡಲ್ಲಿ ತಮಗೆ ಸೀಟ್ ಸಿಕ್ಕಿದೆ. ಈಗ ಲೇಟಾಗಿ ನಾವು ಇನ್ನೂರು ಸೀಟು ಆ್ಯಡ್ ಮಾಡಿರೋದ್ರಿಂದ ನಿಮಗೆ ಅದು ಅನ್ಯಾಯ ಆಗಬಾರ್ದು ಅಂತ ನಿಮಗೆ ಕೊಡ್ತಿರುವಂತಹ ಒಂದು ಇದು ಅವಕಾಶ.
ಇದು ತಾವು ಒಂದು ಕ್ಯಾಲ್ಕುಲೇಷನ್ ಮಾಡಿ ಇದರಿಂದ ಬೆನಿಫಿಟ್ ಆಗುತ್ತೆ, ಪ್ರಯೋಜನ ಆಗುತ್ತೆ ಅಂತಂದರೆ ಖಂಡಿತ ತಾವು ದಯಮಾಡಿ ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳಿ ಅನ್ನುವಂಥದ್ದು ನಂದು ವಿನಂತಿ. ಅದ್ರ ಜೊತೆ ಜೊತೆಗೆ ತಾವು ಪೇರೆಂಟ್ಸ್ ಜೊತೆ ವಿಚಾರ ಮಾಡಿ, ಒಂದು ವೇಳೆ ನಿಮಗೆ ಅಪ್ಗ್ರೇಡ್ ಆಯಿತು ಅಂತಂದರೆ ಈಗಿರುವಂಥ ಸೀಟ್ ಹೋಗುತ್ತೆ ಅನ್ನುವಂಥದ್ದನ್ನು ಭಾಳ ಸ್ಪಷ್ಟವಾಗಿ ತಾವು ನನ್ನ ತಮ್ಮ ಮನೆಯವರಿಗೆ ತಿಳಿಸಿ. ಆಮೇಲೆ ಕಾಲೇಜಲ್ಲಿ ಡಾಕ್ಯುಮೆಂಟ್ ಕೊಟ್ಬಿಟ್ಟಿದ್ದೀವಿ, ಕೊಡೋದಕ್ಕೆ ಸಮಸ್ಯೆ ಆಗೋದು ಅದು ಏನು ಚಿಂತೆ ಮಾಡಬೇಡಿ. ಯಾಕೆಂತಂದರೆ ಆ ನಿಮ್ಮದು ಸೀಟೇ ನಾ ಕಾಲೇಜಿಗೆ ಖಾಲಿ ಉಳಿಯಲ್ಲ. ಯಾಕೆಂತಂದರೆ ತಾವು ಅಪ್ಗ್ರೇಡ್ ಆಗಿ ಬೇರೆ ಕಾಲೇಜಿಗೆ ಹೋಗ್ತಿದ್ದಂಗೆ ನಿಮ್ಮಿಂದ ರಿಲೀಸ್ ಆಗುವಂತಹ ಸೀಟು ಅದೇ ಸುತ್ತಿನಲ್ಲಿ ನಾವು ಬೇರೆಯವರಿಗೆ ಏನು ಮಾಪಪ್ಪಲ್ಲಿ ಈಗ ನಮ್ಮ ಕ್ಯೂನಲ್ಲಿ ಇದ್ದಾರೆ, ಈಗ ಆಪ್ಷನ್ ಎಂಟ್ರಿ ಮಾಡ್ಕೊಂಡು ಅವ್ರಿಗೆ ಅಲಾಟ್ ಮಾಡೋದ್ರಿಂದ ಕಾಲೇಜವ್ರು ನಿಮಗೆ ಏನು ಸಮಸ್ಯೆ ಮಾಡಲ್ಲ, ದಾಖಲೆಗಳನ್ನ ಕೊಟ್ಟು ಕಳಿಸ್ತಾರೆ. ಫೀಸು ಅಷ್ಟೇ, ನೀವು ಎಕ್ಸ್ಟ್ರಾ ಏನು ಫೀಸ್ ಕಟ್ಟಿದ್ದೀರಿ ಆ್ಯಕ್ಚುಲಿ ಕಟ್ಸ್ಕೊಳಂಗಿಲ್ಲ. ಕೆಲವರು ಸಣ್ಣ ಪುಟ್ಟದ್ದು ಸ್ಕಿಲ್ ಲ್ಯಾಬು ಅದು ಇದು ಕಟ್ಟಿರ್ಬೋದು, ಅದು ತಾವು ಮಾತಾಡ್ಕೊಳ್ಳಿ, ಅದನ್ನು ನಿಮಗೆ ರೀಫಂಡ್ ಮಾಡ್ತಾರೆ. ಯಾಕೆಂದರೆ ಬೇರೆ ವಿದ್ಯಾರ್ಥಿ ಬಂದಾಗ ಸಹ ಅವರಿಗೆ ಕೊಡೋದ್ರಿಂದ. ಕಾಲೇಜಿನ ಫೀಸ್ ಏನಿದೆ, ಸರ್ಕಾರ ನಿಗದಿಪಡಿಸಿರುವಂತಹ ಫೀಸ್ ಏನಿದೆ ಅದಂತೂ ನಮ್ಮ ಹತ್ರನೇ ಇದೆ ಕೆ ಇ ಎನಲ್ಲಿ, ನಾವಿನ್ನೂ ಕಾಲೇಜಿಗೇ ಕೊಟ್ಟಿಲ್ಲ. ಹಾಗಾಗಿ ಅದನ್ನು ಕಾಲೇಜಿಗೆ ಕಳಿಸುವಂತಹ, ಅದನ್ನು ಹೊಂದಾಣಿಕೆ ಮಾಡುವಂತಹ ಸಂಪೂರ್ಣ ಜವಾಬ್ದಾರಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ್ದಾಗಿರುತ್ತೆ. ಹಾಗಾಗಿ ಅದ್ರ ಬಗ್ಗೆ ನೀವೇನು ವರಿ ಮಾಡುವಂತಹ ಅಗತ್ಯ ಇಲ್ಲ. ಈಗ ನಾನು ಈ ಹಿಂದೆ ಈಗ ಅಂದರೆ ಏನು ಮಾಪಪ್ ಕೌನ್ಸಿಲಿಂಗಲ್ಲಿ ಇಲ್ಲಿವರೆಗೆ ವೈದ್ಯಕೀಯ ಸೀಟುಗಳೇ ಸಿಗದೆ ಇದ್ದಂಥವ್ರು ಏನು ಆಪ್ಷನ್ ಎಂಟ್ರಿ ಮಾಡ್ತಾಯಿದ್ರಿ, ತಮಗೆ ನಾವು ಪ್ರತಿ ನೋಟಿಫಿಕೇಷನ್ಸಲ್ಲಿ ಸೀಟ್ ಇರಲಿ ಬಿಡಲಿ ಇರಲಿ ಬಿಡಲಿ ದಯ ದಯಮಾಡಿ ನೀವು ಆಪ್ಷನ್ ಎಂಟ್ರಿ ಮಾಡಿ ಆಪ್ಷನ್ ಎಂಟ್ರಿ ಮಾಡಿ ಅಂತ ಯಾಕೆ ಹೇಳ್ತಾ ಇದ್ವಿ ಅನ್ನುವಂಥದ್ದು ಈಗ ನಿಮಗೆ ಕ್ಲಾರಿಟಿ ಬಂದಿರ್ಬೋದು ಅಂತ ನಾನು ಭಾವಿಸ್ತೀನಿ. ಯಾಕೆ ಅಂತಂದರೆ ತಮಗೆಲ್ಲ ಗೊತ್ತಿದೆ, ಈಗ ಅಡ್ಮಿಷನ್ ಆಗಿರುವಂತಹ ವಿದ್ಯಾರ್ಥಿಗಳಿಗೆ ನಾವು ಇನ್ನೂರು ಸೀಟುಗಳಿಗೆ ಭಾಗವಹಿಸುವಂಥದ್ದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಈಗ ಫಾರ್ ಎಕ್ಸಾಂಪಲ್ ಬಿ ಯಾವುದೋ ಒಂದು ಖಾಸಗಿ ಕಾಲೇಜಲ್ಲಿ ನಾರ್ತ್ ಕರ್ನಾಟಕದಲ್ಲಿರುವಂತಹ ವಿದ್ಯಾರ್ಥಿ ಅವನು ಮಂಗಳೂರವನಾಗಿರ್ತಾನೆ, ಮಂಗಳೂರು ಏಜೆನಲ್ಲಿ ಈಗ ಐವತ್ತು ಸೀಟ್ ಬಂದಿದೆ, ಅವನು ಆ ಕಾಲೇಜಿಗೆ ಆಪ್ಷನ್ ಎಂಟ್ರಿ ಮಾಡ್ತಾನೆ ಅಡ್ಮಿಟೆಡ್ ಸ್ಟೂಡೆಂಟು. ಅವನಿಗೆ ಎ ಜೆ ಕಾಲೇಜ್ ಸಿಕ್ತು ಅಂತಿದ್ದಂಗೆ ಅವನು ಅಡ್ಮಿಟ್ ಆಗಿರುವಂಥ ಸೀಟು ರಿಲೀಸ್ ಆಗಿಬಿಡುತ್ತೆ. ಅದು ನಾವು ಯಾವ ಸೀಟ್ ಮ್ಯಾಟ್ರಿಕ್ಸಲ್ಲೂ ತೋರಿಸಿಲ್ಲ, ಆದರೆ ಅದು ರಿಲೀಸ್ ಆಗ್ತಿದ್ದಂಗೆ ನಿಮಗೆ ಯಾರು ಆಪ್ಷನ್ ಎಂಟ್ರಿ ಮಾಡಿರ್ತೀರ ಅವರಿಗೆ ನಾವು ಅಲಾಟ್ ಮಾಡ್ತೀವಿ. ಈ ಕಾರಣಕ್ಕೋಸ್ಕರ ನಾವು ಮೊದಲಿಂದ ತಮಗೆ ವಿನಂತಿ ಮಾಡ್ತಿದ್ದಿದ್ದು, ಸೀಟ್ ಇರಲಿ ಬಿಡಲಿ ಸೀಟ್ ಮ್ಯಾಟ್ರಿಕ್ಸಲ್ಲಿ ದಯಮಾಡಿ ತಾವು ಸೀಟ್ ಆಪ್ಷನ್ ಎಂಟ್ರಿ ಮಾಡಿ, ಈ ಉದ್ದೇಶಕ್ಕೋಸ್ಕರ ಹೇಳ್ತಾ ಇದ್ವಿ. ಯಾಕೆಂದರೆ ನಾವು ಅದನ್ನು ನಿಮಗೆ ಇಂಥ ಹುಡುಗ ಅಪ್ಗ್ರೇಡ್ ಆಗಿದ್ದಾನೆ, ಇವನು ಈ ಸೀಟ್ ರಿಲೀಸ್ ಮಾಡಿದ್ದಾನೆ, ಈಗ ನೀವು ಆಪ್ಷನ್ ಎಂಟ್ರಿ ಮಾಡಿ ಅಂತ ನಾವು ಪಬ್ಲಿಷ್ ಮಾಡಿ ನಿಮಗೆ ಸಮಯ ಕೊಡುವಂಥದ್ದಕ್ಕೆ ಅವಕಾಶಗಳಿರಲ್ಲ. ಅಲಾಟ್ಮೆಂಟ್ ಮಾಡುವಾಗಲೇ ಸಾಫ್ಟ್ವೇರು ಯಾರು ಅಡ್ಮಿಟೆಡ್ ಸ್ಟೂಡೆಂಟ್ಸು ನಾಲ್ಕು ಕಾಲೇಜಲ್ಲಿ ಆಪ್ಷನ್ ಎಂಟ್ರಿ ಮಾಡಿರ್ತಾರೆ, ಅವರು ಯಾವುದಾದ್ರೂ ಬೇರೆ ಕಾಲೇಜಿಗೆ ಈ ನಾಲ್ಕು ಕಾಲೇಜಿಗೆ ಸೀಟ್ ಅಪ್ಗ್ರೇಡ್ ಆದರೆ ಅವ್ರು ಇಟ್ಕೊಂಡಿರುವಂತಹ ಸೀಟು ರಿಲೀಸ್ ಆಗಿ ಯಾರು ಮಾಪಪ್ಪಲ್ಲಿ ಫ್ರೆಶ್ ಆಗಿ ಭಾಗವಹಿಸಿರುವಂಥ ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿ ಮಾಡಿದರೆ ಅವರಿಗೆ ಅಲಾಟ್ ಆಗಿಬಿಡುತ್ತೆ. ಈ ಹಿನ್ನೆಲೆಯಲ್ಲಿ ನಾವು ಸೀಟ್ ಮ್ಯಾಟ್ರಿಕ್ಸ್ ಆಧರಿಸಿ ಆಪ್ಷನ್ ಎಂಟ್ರಿ ಮಾಡಬೇಡಿ. ತಾವು ಏನು ಕಾಷನ್ ಡೆಪಾಸಿಟ್ಟು ಕೋರ್ಸ್ ಫೀಸ್ ಕಟ್ಟಿದ್ದೀರಾ ಅದಕ್ಕೆ ಪೂರಕವಾಗಿ ಏನೆಲ್ಲ ಆಪ್ಷನ್ಸು ನಿಮಗೆ ಅವೈಲಬಲ್ ಇದೆ ದಯಮಾಡಿ ಎಂಟ್ರಿ ಮಾಡಿ ಅನ್ನುವಂಥದ್ದು ನನ್ನ ವಿನಂತಿ ಇತ್ತು. ಈಗ ನಿಮಗೆ ಕ್ಲಾರಿಟಿ ಬಂದಿದೆ ಅಂತ ಭಾವಿಸ್ತೀನಿ. ಹಾಗಾಗಿ ದಯಮಾಡಿ ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಜೊತೆಗೆ ಮತ್ತೊಮ್ಮೆ ನಾನು ಪ್ರಾಧಿಕಾರದ ವತಿಯಿಂದ ಹೇಳ್ತಾ ಇರುವಂಥದ್ದು ಪೋಷಕರಿಗೆ, ವಿದ್ಯಾರ್ಥಿಗಳಿಗೆ, ದಯಮಾಡಿ ನೀವು ಕೋರ್ಸ್ ಫೀಸನ್ನು ಆಪ್ಷನ್ ಎಂಟ್ರಿ ಮಾಡುವಾಗಲೇ ಬರುತ್ತೆ, ಆ ಫೀಸನ್ನು ನೋಡಿ. ಪಿ ಸೀಟು ಕೆಲವು ಕಾಲೇಜ್ಗಳಲ್ಲಿ ಫೀಸು ಹನ್ನೆರಡು ಲಕ್ಷ ಇದ್ದರೆ ಪ್ರೈವೇಟ್ ಯೂನಿವರ್ಸಿಟಿ ಅಂತ ಯಾರು ಸ್ಟೇಟಸ್ ತಗೊಂಡಿದ್ದಾರೆ ಅವ್ರದ್ದು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಇದೆ. ದಯಮಾಡಿ ಅದನ್ನು ನೋಡಿ ಆಪ್ಷನ್ ಎಂಟ್ರಿ ಮಾಡಿ. ಇದು ಮೂರನೇ ಸುತ್ತಿನ ಕೌನ್ಸಿಲಿಂಗ್ ಇದೆ. ಆಮೇಲೆ ನೀವು ನಾನು ಆಪ್ಷನ್ ಎಂಟ್ರಿ ಫಸ್ಟಿಂದ ಮಾಡಿದ್ದೆ, ಇದು ಇರಲಿ ಅಂತ ಲಾಸ್ಟಲ್ಲಿ ಆಪ್ಷನ್ ಎಂಟ್ರಿ ಮಾಡಿದ್ದೆ, ನನಗೆ ಅದೇ ಅಲರ್ಟ್ ಆಗಿಬಿಟ್ಟಿದೆ. ನಾನು ಆ್ಯಕ್ಚುಲಿ ಫಸ್ಟ್ ಆಪ್ಷನ್ ಬೇರೆ, ಅರೆ ಫಸ್ಟು ಇದು ಸಿಕ್ಕಿದರೆ ನಾನು ಕಾಲೇಜಿಗೆ ಹೋಗ್ತೀನಿ, ಅದು ಸಿಕ್ಕಿಲ್ಲ ಅಂದರೆ ಇದು, ಅದು ಸಿಕ್ಕಿಲ್ಲ, ಇದೇ ತಾನೇ ಪ್ರಿಯಾರಿಟಿ ಅಂತ ಹೇಳುವಂಥದ್ದು. ನೀವು ಹತ್ತು ಕಾಲೇಜ್ ಆಪ್ಷನ್ ಎಂಟ್ರಿ ಮಾಡಿದ್ದೀರಾ ಅಂತಂದರೆ ಏನರ್ಥ? ನಿಮ್ಮ ಪ್ರಿಯಾರಿಟಿ ಫಸ್ಟು ಇದು, ಅದು ಸಿಕ್ಕಿಲ್ಲ ಎರಡು, ಅದು ಸಿಕ್ಕಿಲ್ಲ ಮೂರು, ಅದು ಸಿಕ್ಕಿಲ್ಲ ನಾಲ್ಕು ಅಂತ ತಾವು ಹತ್ತು. ಒಂದು ವೇಳೆ ಕಂಪ್ಯೂಟರು ನಿಮ್ಮ ರ್ಯಾಂಕಿಗೆ ಪೂರಕವಾಗಿ ನೀವು ಹತ್ತನೇ ಕಾಲೇಜೇ ನೀವು ಎಲಿಜಿಬಲ್ ಇದ್ರಿ ಅಂದರೆ ಹತ್ತು ಅಲಾಟ್ ಮಾಡಿದೆ. ನೀವಿಲ್ಲಿ ಬಂದು ಇಲ್ಲ ಇಲ್ಲ ನಾನು ಒಂದು ಒಂದನೇ ನಂಬರ್ ಕಾಲೇಜ್ ಬೇರೆ ಇತ್ತು, ನನಗೆ ಹತ್ತನೇದು ಅಲಾಟ್ ಮಾಡಿದ್ದೀರಾ, ನನಗೆ ಇದು ಇಷ್ಟ ಇಲ್ಲ, ಹಂಗೆ ಹೇಳಲಿಕ್ಕೆ ಬರಲ್ಲ. ಆವಾಗ ನೀವು ಒಂದೇ ಎಂಟ್ರಿ ಮಾಡಿ ನಿಮಗಿಷ್ಟ ಇರುವಂಥದ್ದು. ಅದಕ್ಕೆ ತಾವು ಆ ಕಾಲೇಜಿಗೆ ಹೋಗುವಂತಹ ಇಚ್ಛೆ ಇರುವಂತಹ ಆ ಕಾಲೇಜ್ ಸಿಕ್ಕಿದರೆ ಹೋಗೇ ಹೋಗ್ತೀನಪ್ಪ, ನನಗೆ ಇಷ್ಟ ಇದೆ, ಹಾಗೂ ಆ ಕಾಲೇಜಲ್ಲಿರುವಂತಹ ಫೀಸ್ ಏನಿದೆ ಅದನ್ನು ಕಟ್ಟುವಂಥದ್ದಕ್ಕೆ ನನಗೆ ಶಕ್ತಿ ಇದೆ ಅನ್ನುವಂಥದ್ದನ್ನು ಖಾತ್ರಿಪಡಿಸ್ಕೊಂಡು ಮಾತ್ರ ತಾವು ಆಪ್ಷನ್ ಎಂಟ್ರಿ ಮಾಡಬೇಕು ಅನ್ನುವಂಥದ್ದು ವಿದ್ಯಾರ್ಥಿಗಳಲ್ಲಿ ಹಾಗೂ ಪೋಷಕರಲ್ಲಿ ಪ್ರಾಧಿಕಾರದ ವತಿಯಿಂದ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೀನಿ. ದಯಮಾಡಿ ನೀವು ಸೀಟ್ ಅಲಾಟ್ಮೆಂಟ್ ಆದಮೇಲೆ ಇಲ್ಲಿ ಬಂದು ಕ್ಯಾನ್ಸಲೇಷನಿಗೆ ಬಂದು ನಿಮ್ಮ ಕೋರ್ಸ್ ಫೀಸನ್ನು ಮುಟ್ಟುಗೋಲು ಹಾಕ್ಕೊಳ್ಳುವಂಥದ್ದಕ್ಕೆ ನನಗೆ ಇಷ್ಟ ಇಲ್ಲ. ಏಕೆಂದರೆ ಕಷ್ಟಪಟ್ಟು ಗಳಿಸಿರುವಂಥ ಹಣವನ್ನು ನಾವು ಸುಮ್ಮನೆ ಇಲ್ಲಿ ಮುಟ್ಟುಗೋಲು ಹಾಕ್ಕೊಂಡ್ಬಿಟ್ರೆ ತುಂಬ ಬೇಜಾರಾಗುತ್ತೆ. ಅದಕ್ಕೆ ಅವಕಾಶ ಕೊಡಬೇಡಿ, ಸಾಕಷ್ಟು ಸಮಯ ಕೊಡ್ತಾ ಇದ್ದೀವಿ, ವಿಚಾರ ಮಾಡಿ ಹಾಕಿ ಅಂತನ್ನುವಂಥದ್ದು. ಮತ್ತು ತಮಗೆಲ್ಲ ಗೊತ್ತಿದೆ, ಎಮ್ ಸಿ ಸಿ ಅವರು ರಿಸಲ್ಟ್ ಪಬ್ಲಿಷ್ ಮಾಡ್ತಾರೆ. ತಾವು ಸಹ ಎಮ್ ಸಿ ಸಿನಲ್ಲಿ ಬೇಕಾದರೆ ಭಾಗವಹಿಸಿ ಅಂತ ನಾನು ಹೇಳಿದ್ದೆ. ಅಡ್ಮಿಟ್ ಆಗಿರೋ ಸ್ಟೂಡೆಂಟ್ ಸಹ ಭಾಗವಹಿಸಿ ಅಂತ ಹೇಳಿದ್ದೆ. ಈಗ ಭಾಗವಹಿಸ್ತಿರುವಂಥವರು ಸಹ ಎಮ್ ಸಿ ಸಿನಲ್ಲಿ ಭಾಗವಹಿಸಿ, ಏನು ಚಿಂತೆ ಮಾಡಬೇಡಿ ಅಂತ ನಾನು ಹೇಳಿದ್ದೆ. ಅದು ಈಗಲೂ ನಮ್ಮದೇನು ಸ್ಟ್ಯಾಂಡ್ ಹಾಗೇ ಇದೆ, ನಾವೇನು ಚೇಂಜ್ ಮಾಡಿಲ್ಲ. ಎಮ್ ಸಿ ಸಿ ಅವರು ನಮಗೆ ರಿಸಲ್ಟು ಕೊಟ್ಟ ನಂತರ ನಿಮಗೆ ಕ್ಲಾರಿಟಿ ಬರುತ್ತೆ, ನಾವು ಸಹ ಪ್ರಾವಿಷನಲ್ ರಿಸಲ್ಟ್ ಕೊಡ್ತೀವಿ. ಆದರೆ ಎಮ್ ಸಿ ಸಿನಲ್ಲೂ ಸೀಟ್ ಸಿಕ್ಕಿ ಇಲ್ಲೂ ಸೀಟ್ ಸಿಕ್ಕಿತ್ತು ಅಂತಂದರೆ ಪ್ರಾವಿಷನಲಲ್ಲಿ ನಾವು ಫೈನಲ್ ರಿಸಲ್ಟನ್ನು ನಾವು ರನ್ ಮಾಡುವಂತಹ ಸಂದರ್ಭದ್ದು ಅಷ್ಟೊತ್ತಿಗೆ ತಾವು ಎಮ್ ಸಿ ಸಿನಲ್ಲಿ ಮುಂದುವರಿಯಲ್ಲ, ಕೆ ಇ ಎನಲ್ಲೇ ಮುಂದುವರಿತೀರಾ ಅಂತನ್ನುವಂಥದ್ದು ನಮಗೆ ಲಿಖಿತವಾಗಿ ಕೊಡಬೇಕು. ಯಾಕೆ ಅಂತಂದರೆ ಎಮ್ ಸಿ ಸಿದು ಥರ್ಡ್ ಥರ್ಡ್ ರೌಂಡ್ ಕೌನ್ಸಿಲಿಂಗ್ ಲಿಸ್ಟಲ್ಲೂ ಇದ್ದು ನಮ್ಮ ಪ್ರಾವಿಷನಲ್ ಥರ್ಡ್ ರೌಂಡ್ ಲಿಸ್ಟಲ್ಲೂ ತಮ್ಮ ಹೆಸರಿದ್ದರೆ ನಾನು ಕೆ ಇ ಎ ಹೆಸರನ್ನು ಕೆ ಇ ಎನಲ್ಲಿ ತಾವು ಎಂಟ್ರಿ ಮಾಡಿರುವಂಥ ಆಪ್ಷನನ್ನು ಡಿಲೀಟ್ ಮಾಡಿ ನಾನು ಫೈನಲ್ ರಿಸಲ್ಟನ್ನು ರನ್ ಮಾಡಿ ರಿಸಲ್ಟ್ ಕೊಡ್ತೀನಿ. ಆಮೇಲೆ ಬರೋಕ್ಕೆ ಹೋಗಬೇಡಿ, ಇಲ್ಲ ಸರ್ ನಾವು ಫೈನಲ್ ರಿಸಲ್ಟ್ ಬಂದಮೇಲೆ ಡಿಸೈಡ್ ಮಾಡ್ತೀವಿ, ಎಮ್ ಸಿ ಸಿಗೆ ಹೋಗ್ಬೇಕಾ ಇಲ್ಲಿ ಹೋಗ್ಬೇಕಾ, ನೋ, ಅವಕಾಶ ಇಲ್ಲ. ನಾನು ಈಗಲೇ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. ಈಗಲೇ ಡಿಸ್ ಪ್ರಾವಿ ನಮ್ಮ ಪ್ರಾವಿಷನಲ್ ರಿಸಲ್ಟ್ ಹಾಕ್ಲಿದ್ದಂಗೆ ಡಿಸೈಡ್ ಮಾಡಬೇಕು ನೀವು. ಫಸ್ಟ್ ಆಫ್ ಆಲ್ ನೀವು ಡೀಮ್ಡ್ ಎಮ್ ಸಿ ಸಿಗಂತೂ ನೀವು ಹೋಗ್ತೀರಾ ಅಂತ ನಾನೇ ಡಿಸೈಡ್ ಮಾಡಿಬಿಡ್ತೀನಿ, ಹಂಗಾಗಿ ನಮ್ಮಲ್ಲಿ ಡಿಲೀಟ್ ಮಾಡ್ತೀನಿ. ಇಲ್ಲ ಕೆಲವರು ಪೇರೆಂಟ್ಸ್ ಬೇಡ ಬೇಡ ಸರ್ ಎಮ್ ಸಿ ಸಿ ನಂದಲ್ಲಿ ಒಂದು ಎರಡು ಲಕ್ಷ ಕಾಶನ್ ಡೆಪಾಸಿಟ್ ಹೋದರೂ ಪರವಾಗಿಲ್ಲ, ನನಗೆ ಕೆ ಇ ಎನಲ್ಲಿ ಒಳ್ಳೆ ಸೀಟ್ ಸಿಕ್ಕಿದೆ, ನಾನು ಇಲ್ಲಿ ಮುಂದುವರಿತೀನಿ ಸರ್ ಅಂತಂದರೆ ದಯಮಾಡಿ ತಾವು ಬಂದು ನಮಗೆ ರಿಕ್ವೆಸ್ಟ್ ಕೊಟ್ಟರೆ ನಾವು ನಿಮ್ಮನ್ನು ಹೆಸರಲ್ಲಿ ಇಡ್ತೀವಿ, ನಿಮ್ಮ ಆಪ್ಷನ್ಸ್ ಇಟ್ಟು ನಾವು ಫೈನಲ್ ರಿಸಲ್ಟ್ ರನ್ ಮಾಡ್ತೀವಿ, ಇಲ್ಲಾಂದರೆ ನಿಮ್ಮನ್ನು ಇಲ್ಲಿ ಕಿತ್ತಾಕಿ ನಾವು ಫೈನಲ್ ರಿಸಲ್ಟನ್ನು ಪಬ್ಲಿಷ್ ಮಾಡ್ತೀವಿ. ದಯಮಾಡಿ ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ ಅಂತೇಳಿ ಹೇಳ್ತಾ, ಸಮಯದ ಅಭಾವ ಇದೆ, ದಯಮಾಡಿ ನಮಗೆ ಟೈಮನ್ನು ಎಕ್ಸ್ಟೆಂಡ್ ಮಾಡಿ ಎಕ್ಸ್ಟೆಂಡ್ ಮಾಡಿ ಅಂತ ಮನವಿ ತೆಗೆದುಕೊಂಡು ಬರೋದಕ್ಕೆ ಹೋಗಬೇಡಿ. ಸಫಿಷಿಯೆಂಟ್ ಸಮಯವನ್ನು ಕೊಟ್ಟಿದ್ದೀವಿ. ಸುಬ್ಬಯ್ಯ ಕಾಲೇಜಿನ ಸೀಟ್ ಮ್ಯಾಟ್ರಿಕ್ಸ್ ಈಗಾಗಲೇ ಪಬ್ಲಿಷ್ ಮಾಡಿದ್ದೀವಿ. A J B J Sridevi ಇನ್ನೇನು ಸದ್ಯದಲ್ಲಿ ಪಬ್ಲಿಷ್ ಮಾಡ್ತಾ ಇದ್ದೀವಿ. ದಯಮಾಡಿ ಇದನ್ನು ನೋಡಿ ಆಪ್ಷನ್ ಎಂಟ್ರಿ ಮಾಡಿ ಅಂತೇಳಿ ಎಲ್ಲರಿಗೆ ಒಂದು ವಿನಂತಿಯನ್ನು ಮಾಡಿಕೊಳ್ತಾ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ವತಿಯಿಂದ ಎಲ್ಲ ಮೆಡಿಕಲ್ ಡೆಂಟಲ್ ಕೌನ್ಸಿಲಿಂಗಲ್ಲಿ ಭಾಗವಹಿಸುತ್ತ ಭಾಗವಹಿಸುತ್ತಿರುವಂತಹ ಎಲ್ಲ ವಿದ್ಯಾರ್ಥಿಗಳು ಹಾಗೂ ಪೋಷಕರುಗಳಿಗೆ ಮತ್ತೊಮ್ಮೆ ನಮಸ್ಕಾರಗಳು.